ಎಲ್ರಿಗೂ welcome to Deeps Kitchen. ಇವತ್ತು ನಾವು ಮೈಸೂರು ಪಾಕ್ನ ಮಾಡೋಣ ಫ್ರೆಂಡ್ಸ್. ಸೊ ಮೈಸೂರು ಪಾಕ್ ಮಾಡೋದಕ್ಕೆ ಮೂರೇ ಇಂಗ್ರೀಡಿಯೆಂಟ್ಸ್ ಸಾಕು. ಸೊ ಇದರಿಂದ ನಾವು ತುಂಬಾ ರುಚಿಕರವಾದಂತಹ ಒಂದು ಮೈಸೂರು ಪಾಕ್ನ ಮಾಡ್ಬೋದು. ಇದನ್ನ ಮದುವೆ ಮನೆಗಳಲ್ಲಿ ಸಹ ನಾವು ತಿಂತೀವಿ. ಅದೇ ತರ ಯಾವುದೇ ಸಭೆ ಸಮಾರಂಭಗಳಲ್ಲಿ, ಮದುವೆ ಮನೆಗಳಲ್ಲಿ ಇರ್ಬೋದು, ಸ್ವೀಟ್ ಸ್ಟಾಲ್ಗಳಲ್ಲಿ ಮೈಸೂರು ಪಾಕ್ನ ತುಂಬಾನೇ ಇಷ್ಟಪಟ್ಟು ತಿಂತೀವಿ. ಸೊ ಅದೇ ಈಗ ನೋಡೋಣ ಬನ್ನಿ. ಅದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು ಯಾವಂದ್ರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಾನಿಲ್ಲಿ ಎರಡು ಕಪ್ ಅಷ್ಟು ತಗೊಳ್ತೀನಿ. ಸಕ್ಕರೆನೂ ಅಷ್ಟೇ, ಅದು ಸ್ವೀಟ್ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನಾನು ಮೆಜರ್ಮೆಂಟ್ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ ಸಕ್ಕರೆನ ಹಾಕ್ಕೊಳ್ಳಿ. ಎಣ್ಣೆನೂ ಅಷ್ಟೇ ಒಂದೂವರೆ ಕಪ್ಪಷ್ಟು ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಎರಡು ಕಪ್ಪಷ್ಟು ಹಾಕ್ಕೋಬೋದು. ಸೊ ಎಣ್ಣೆದೇನು ತೊಂದರೆ ಇಲ್ಲ. ಸೊ ಇದಕ್ಕೆ ನೀವು ಅರ್ಧ ಎಣ್ಣೆ ಎರಡು ಕಪ್ಪಷ್ಟು ಹಾಕ್ಕೋಬೋದು. ಅರ್ಧ ಎಣ್ಣೆ ಅರ್ಧ ತುಪ್ಪ ಸಹ ಬಳಸಿ ನೀವು ಸಹ ಮೈಸೂರು ಪಾಕ್ನ ಮಾಡ್ಬೋದು. ಇಲ್ಲ ಬರೀ ನಾನು ತುಪ್ಪದಲ್ಲೇ ಮಾಡ್ತೀನಿ ಅಂದ್ರು ಓಕೆ. ಸೊ ತುಪ್ಪದಲ್ಲೂ ಸಹ ನೀವು ಈ ಮೈಸೂರು ಪಾಕ್ನ ಮಾಡ್ಬೋದು. ಸೊ ನಾನಿಲ್ಲಿ ಎಣ್ಣೆನ ಬಳಸ್ಕೊಂಡು ಮೈಸೂರು ಪಾಕ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತೀನಿ ಅಷ್ಟೇ. ಸೊ ಬನ್ನಿ ನೋಡೋಣ ಈಗ ಮೈಸೂರು ಪಾಕ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಸಕ್ಕರೆನ ನಾವಿಲ್ಲಿ ಎರಡು ಕಪ್ ಅಷ್ಟು ತಗೊಳ್ತಾ ಇದ್ದೀವಿ ಫ್ರೆಂಡ್ಸ್. ಎರಡು ಕಪ್ ಅಷ್ಟು ಸಕ್ಕರೆನ ಹಾಕ್ತಾ ಇದ್ದೀವಿ. ಇದಕ್ಕೆ ನಾವು ಒಂದು ಕಾಲ್ ಭಾಗ ಕಾಲ್ ಕಪ್ಪಷ್ಟು ನೀರನ್ನ ಹಾಕೋಬೇಕು. ನೋಡಿಲ್ಲಿ ಕಾಲ್ ಕಪ್ಪಷ್ಟು ನೀರನ್ನ ಹಾಕೋಬೇಕಾಗುತ್ತೆ. ಸ್ವಲ್ಪ ಹಾಕೊಳ್ಳಿ. ಸೊ ಹಾಕೊಂಡು ಈಗ ನಾವು ಇದನ್ನ ಮೀಡಿಯಂ ಫ್ಲೇಮಲ್ಲೇ ಇದು ಒಂದೆಳೆ ಪಾಕ ಬರೋವರೆಗೂ ಬೆಳೆಸ್ಕೋಬೇಕಾಗುತ್ತೆ. ಅಂದರೆ ಇದನ್ನ ಒಂದೇ ಸೊ ಈಗ ನೀರನ್ನ ಆ್ಯಡ್ ಮಾಡಿದ್ವಿ ನೋಡಿ. ಇಲ್ಲಿ ಈ ಈ ಸಕ್ಕರೆ ಎಲ್ಲ ನೀಟಾಗಿ ಮೆಲ್ಟ್ ಆಗಬೇಕು. ನೀಟಾಗಿ ಮೆಲ್ಟ್ ಆಗಿ ಇದು ಒಂದೆಳೆ ಪಾಕಕ್ಕೆ ಬರಬೇಕು. ಆ ರೀತಿ ಇದನ್ನ ಮೀಡಿಯಂ ಫ್ಲೇಮಲ್ಲೇ ಮೀಡಿಯಂ ಫ್ಲೇಮಲ್ಲೇ ಇದನ್ನ ಚೆನ್ನಾಗಿ ಪಾಕ ಬರೋ ಥರ ನೋಡ್ಕೋಬೇಕು. ಅಂದರೆ ಫುಲ್ ಪಾಕ ಬರೋಷ್ಟೇನು ಇಲ್ಲ ಫ್ರೆಂಡ್ಸ್, ಕೇವಲ ಇದು ಒಂದೆಳೆ ಪಾಕನ ತಯಾರಿಸ್ಕೋಬೇಕು ನಾವು. ಈಗ ನಾವು ಮತ್ತೊಂದು ಕಡೆ ನಾವಿಲ್ಲಿ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಇಲ್ಲಿ ಒಂದ್ ಕಡೆ ಸಕ್ಕರೆ ಇದು ಮಾಡಿದ್ದೀವಿ. ನೆಕ್ಸ್ಟ್ ಈಗ ನಾವು ಕಡಲೆ ಹಿಟ್ಟನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದೀವಿ. ಕಡಲೆ ಹಿಟ್ಟು ಈಗಾಗಲೇ ನಾವಿಲ್ಲಿ ಜಲ್ದಿ ಹಿಡಿದು ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನ ತಗೊಳ್ತಾ ಇದ್ದೀನಿ.
ಸೊ ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ ಇಲ್ಲಿ. ಸೊ ಎರಡು ಕಪ್ಪಷ್ಟು ತಗೊಂಡು ನೀಟಾಗಿ ಉಂಡೆಗಳಿಲ್ದಿರ ನೀಟಾಗಿ ಅದನ್ನು ವಿಸ್ಕರ್ ಸಹಾಯದಿಂದ, ವಿಸ್ಕರ್ ಅಥವಾ ಕೈಯಲ್ಲೂ ಸಹ ನೀವು ಉಂಡೆಗಳಿಲ್ದಿರ ಮಿಕ್ಸ್ ಮಾಡ್ಬೋದು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನಾವು ಆಯಿಲ್ನ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ನೀಟಾಗಿ ಉಂಡೆಗಳಿಲ್ದಿರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಸಹ ಇಲ್ಲಿ ತಗೊಳ್ತಾ ಇದ್ದೀನಿ, ಜಾಸ್ತಿ ತಗೊಳ್ಳಿಲ್ಲ, ಸ್ವಲ್ಪ ತುಪ್ಪನ ತಗೊಂಡು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಉಂಡೆಗಳಿಲ್ದಿರ ನೀಟಾಗಿ ಈ ಕಡಲೆ ಹಿಟ್ಟನ್ನು ನೀಟಾಗಿ ಎಣ್ಣೆ ಸಹಾಯದಿಂದ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಮೈಸೂರು ಪಾಕನ್ನ ಇಷ್ಟಪಡದೇ ಇರೋರೇ ಇಲ್ಲ, ಇದು ತುಂಬಾನೇ ಚೆನ್ನಾಗಿರುತ್ತೆ. ಇದು ಪ್ರತಿಯೊಬ್ಬರಿಗೂ ಅಷ್ಟೇ ತುಂಬಾನೇ ಇಷ್ಟವಾದಂತಹ ಒಂದು ಸಿಹಿ ತಿನಿಸು ಅಂತಾನೆ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಮೈಸೂರು ಪಾಕ್ ಇಷ್ಟ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೆ ನೀವು ಮನೆಯಲ್ಲೇ ಈ ಥರ ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್. ಮನೆಯಲ್ಲೇ ನಾವು ಈಸಿಯಾಗಿ ಮಾಡ್ಕೋಬೋದು, ಯಾವುದೇ ಸ್ವೀಟ್ ಸ್ಟಾಲ್ಗೆ ಹೋಗಿ ತಗೊಂಡು ಬಂದು ತಿನ್ನಬೇಕು ಅಂತಾನೆ ಏನಿಲ್ಲ. ಸೊ ಹೀಗೆ ನೀವು ಮನೆಯಲ್ಲಿ ನೀಟಾಗಿ ಮಾಡ್ಕೋಬೋದು. ನೋಡಿ, ಈ ಥರ ನೀಟಾಗಿ ಈ ಒಂದು ಹದಕ್ಕೆ ನೋಡಿ ಈ ಥರ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ಸೊ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ರೆಡಿ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಕಡೆ ನಾವು ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಎಣ್ಣೆನೂ ಅಷ್ಟೇ, ಇಲ್ಲಿ ನಾನಿಲ್ಲಿ ಎರಡು ಕಪ್ಪಷ್ಟು ಎಣ್ಣೆನ ತಗೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ಎಣ್ಣೆನ ತಗೊಳ್ಳಿ. ಈ ಎಣ್ಣೆನ ಒಂದು ಕಡೆ ಕಾಯೋದಕ್ಕೆ ಇಟ್ಕೊಳ್ಳೋಣ. ಎಣ್ಣೆನ ಈಗ ಕಾಯೋದಕ್ಕೆ ಇಟ್ಕೊಳ್ಳಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಹೊಗೆ ಹೊಗೆ ಹೋಗ್ಬೇಕು, ಆ ಥರ ಎಣ್ಣೆನ ಕಾಯಿಸ್ಕೊಳ್ಳಿ ನೀಟಾಗಿ. ಈ ಕಡೆ ಪಾಕ ಅನ್ನೋದು ರೆಡಿ ಮಾಡ್ಕೊಳ್ಳೋಣ. ಈಗ ಇದು ಒಂದೆಳೆ ಪಾಕ ಬಂದ್ರೆ ಸಾಕು. ನೋಡಿ, ಒಂದ್ ಕಡೆ ಎಣ್ಣೆ ಕಾಯ್ತಾ ಇದೆ, ಇನ್ನೊಂದ್ ಕಡೆ ಪಾಕ ರೆಡಿ ಮಾಡ್ತಾ ಇದೀವಿ. ಈಗ ಇಲ್ಲಿ ಕಡಲೆ ಹಿಟ್ಟು ಅನ್ನೋದು ಈಗಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದೀವಿ ಫ್ರೆಂಡ್ಸ್, ನೋಡ್ಬೋದು ನೀವೇ. ಈಗ ಪಾಕ ಪಾಕ ಬರೋಕ್ಕೆ ನೋಡೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ. ಈ ಸಕ್ಕರೆ ಎಲ್ಲ ನೀಟಾಗಿ ಮೆಲ್ಟ್ ಆಗಿ ಹೋಗ್ಬೇಕು.
ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದೆಳೆ ಪಾಕ ಬರೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇನ್ನೂ ಮೆಲ್ಟ್ ಆಗಬೇಕು. ಈಗ ನೋಡಿ ಫ್ರೆಂಡ್ಸ್, ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ ನೀಟಾಗಿ. ನೋಡಿ, ಈಗ ಒಂದೆಳೆ ಪಾಕ ಅಂತೂ ಬಂದಿದೆ. ನೋಡಿ, ಪಾಕ ಬಂದಿದೆ ಇಲ್ವಾ ಅಂತ ಚೆಕ್ ಮಾಡಬೇಕು ಅಂದರೆ ಹಿಂಗೆ ನೋಡಿ, ಹಿಂಗೆ ಎತ್ಕೊಂಡು ನೋಡಿ ಈ ಥರ ಇದು ಮಾಡಬೇಕು. ನೋಡಿ, ಹಿಂಗೆ ಎತ್ಕೊಂಡು ಈ ಥರ ಮಾಡಿದ್ರೆ ನೋಡಿ ಈ ಥರ ನೋಡಿ ಒಂದೆಳೆ ಪಾಕ ಬಂದಿದೆ ಈಗ. ನೋಡಿ, ಇವಾಗ ನಾವು ಈಗಾಗಲೇ ಮಿಕ್ಸ್ ಮಾಡ್ಕೊಂಡಿದೀವಲ್ವ ಈ ಕಡಲೆ ಹಿಟ್ಟು ಎಣ್ಣೆ ಎಲ್ಲ, ಈಗ ಇದನ್ನ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ನೀಟಾಗಿ ಇದನ್ನ ಇದಕ್ಕೆ ಹಾಕೋಬೇಕಾಗುತ್ತೆ. ನೀಟಾಗಿ ಅದನ್ನ ಹಾಕೋಬೇಕು. ನೀಟಾಗಿ ಹಾಕ್ಕೊಂಡು ಮೆತ್ತಗೆ ನಿಧಾನಕ್ಕೆ ಎಲ್ಲ ಮಿಕ್ಸ್ ಆಗೋ ಥರ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಟ್ರಕ್ಚರೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನೀಟಾಗಿ ಈಗ ಈ ಶುಗರು ಮತ್ತು ಈ ಒಂದು ಕಲಸಿರ್ತಕ್ಕಂತಹ ಈ ಕಡಲೆ ಹಿಟ್ಟು ನೀಟಾಗಿ ಇದನ್ನ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು ಫ್ರೆಂಡ್ಸ್. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂದ್ ಕಡೆ ಇಲ್ಲಿ ಎಣ್ಣೆ ಅನ್ನೋದು ಚೆನ್ನಾಗಿ ಕಾದಿದೆ. ನೋಡಿ, ಈ ಥರ ಹೊಗೆ ಹೋಗ್ಬೇಕು, ಈ ಥರ ಹೊಗೆ ಹೋಗ್ಬೇಕು. ಅಷ್ಟು ಎಣ್ಣೆನ ಕಾಯಿಸ್ಕೊಳ್ಳಿ. ಬಟ್ ಹುಷಾರು, ಎಣ್ಣೆ ಎಣ್ಣೆ ತುಂಬ ಕಾದಿರೋದ್ರಿಂದ ನೀವು ಹುಷಾರಾಗಿ ಇರಬೇಕು. ಸೊ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು.
ಈಗ ನಾವು ಈಗ ಕಾದಿರ್ತಕ್ಕಂತಹ ಎಣ್ಣೆನ ನೋಡಿ ಸೌಟ್ನ ಸಹಾಯದಿಂದ ನೋಡಿ ಈ ಥರ ಎತ್ಕೊಂಡು ಈ ಒಂದು ಕಡಲೆ ಹಿಟ್ಟಿದೆಯಲ್ವಾ, ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ನೋಡಿ ಈ ಥರ ನೊರೆ ನೊರೆಯಾಗಿ ಇರಬೇಕು. ನೋಡಿ ಇವಾಗ ಇದನ್ನ ನೋಡಿ ಎಷ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಈ ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಇದೇ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಹೀಗೆ ಒಂದೆರಡೆರಡು ನಿಮಿಷಕ್ಕೂ ಅಷ್ಟೇ ಅದು ಎಣ್ಣೆ ಎಲ್ಲ ಕಮ್ಮಿ ಆಗ್ತಾ ಇದ್ದಂಗೆ ಮತ್ತೆ ಮತ್ತೆ ಹಾಕ್ಕೊಳ್ತಾ ಇರಬೇಕು. ನೋಡಿ ಈ ಥರ ಹಾಕ್ಕೊಳ್ತಾ ಇರಬೇಕು. ನೋಡಿ ಈ ಥರ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಬರ್ತಾ ಇರುತ್ತೆ. ಸೊ ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದೇ ಥರ ಈ ಎಣ್ಣೆ ಎಷ್ಟು ಕಾಯಿಸ್ಕೊಂಡಿದೀವೋ ಅಷ್ಟು ಕಂಪ್ಲೀಟಾಗಿ ಎಣ್ಣೆನ ಹಾಕ್ಬಿಡ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫುಲ್ಲು ಎಣ್ಣೆ ಅಬ್ಸರ್ವ್ ಆಗೋ ಥರ ನಾವು ಈ ಒಂದು ಕಡಲೆ ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನಾನು ಇದೇ ಫಸ್ಟ್ ಟೈಮು ನನ್ನ ಫ್ರೆಂಡ್ನ ಸಹಾಯದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಲೈವ್ ಆಗಿ ಈ ಥರ ವಿಡಿಯೋ, ಅಂದರೆ ನಾನು ಇಷ್ಟು ದಿನ ಬರೀ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಸೊ ಇವತ್ತು ನಾನು ಈ ಥರ ಈ ಒಂದು ರೆಸಿಪಿನ ಮಾಡಿಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದಕ್ಕಾಗಿ ನನಗೆ ಎನ್ಕರೇಜ್ ಮಾಡಿದಂತಹ ನನ್ನ ಫ್ರೆಂಡ್ ನಂದಿನಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ ಈ ಥರ ನೋಡಿ ಆಯಿಲಿ ಆಯಿಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ನೋಡಿ ಎರಡರಿಂದ ಮೂರು ನಿಮಿಷ ಆಗಿದೆ, ಸ್ವಲ್ಪ ಆರಿದೆ. ನಾವು ಈ ಟೈಮಲ್ಲೇ ನಾವು ಇದನ್ನ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕಂದ್ರೆ ಕಟ್ ಮಾಡಬಾರ್ದು, ಮಾರ್ಕ್ ಮಾಡಿ ಬಿಡಬೇಕಾಗುತ್ತೆ.
ಮಾರ್ಕ್ ಮಾಡಿ ಬಿಟ್ಕೋಬೇಕು, ಆಮೇಲೆ ಮತ್ತೆ ಆಗೋದಿಲ್ಲ. ಸೊ ಅದಕ್ಕೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ನೀಟಾಗಿ ಅದು ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಸ್ಮೂತಾಗೂ ಇದೆ ಮೈಸೂರು ಪಾಕ್, ತುಂಬ ಟೇಸ್ಟಿಯಾಗಿದೆ. ನಿಮ್ಗೆ ಆಮೇಲೆ ತೋರಿಸ್ತೀನಿ. ಇದು ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ಆರಬೇಕು. ಇವಾಗ ಮಾರ್ಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಯ್ ಫ್ರೆಂಡ್ಸ್, ನೋಡಿ ಈಗ ಈಗಾಗಲೇ ನಾವು ಮಾರ್ಕ್ ಮಾಡಿ ಇಟ್ಟಿದ್ವಲ್ಲ ಆ ಮೈಸೂರು ಪಾಕ್ನ, ಈಗ ನೋಡಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಬಿಡಬೇಕು. ಆಗ ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಈ ಒಂದು ಸ್ಲೈಸಸ್ ಅನ್ನೋದು ಬರುತ್ತೆ ನೋಡಿ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಸ್ಲೈಸಸ್ಸೇನೆ ಕಟ್ ಮಾಡಿದ್ದೀನಿ, ನೋಡ್ಬೋದು ನೀವೇ. ಇದನ್ನು ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಸ್ಟ್ರಕ್ಚರು ಅಷ್ಟೇ ಎಷ್ಟು ಚೆನ್ನಾಗಿದೆ. ನನಗೆ ಖುಷಿ ಆಗ್ತಾ ಇದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ತುಪ್ಪ ಎಣ್ಣೆ ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟ್ ಮೆಜರ್ಮೆಂಟು. ನೀವು ಅಷ್ಟೇ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಹೇಗೆ ಬಂದಿದೆ ಅಂತ ಸಹ ನೀವು ಕಾಮೆಂಟ್ ಮಾಡಿ. ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸ್ಟ್ರಕ್ಚರ್ ಎಲ್ಲ ನಾನು ನೋಡ್ಬೋದು ನೀಟಾಗಿ. ಕಲರು ಅಷ್ಟೇ, ಸ್ವೀಟು ಅಷ್ಟೇ. ನೋಡಿ, ಮುರಿದ್ರೇ ತುಂಬಾ ಸಾಫ್ಟಾಗಿದೆ. ನೋಡಿ, ನಿಮಗೆ ಮುರಿದು ತೋರಿಸ್ತೀನಿ ನೋಡಿ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ನೀವೇ, ತುಂಬ ಚೆನ್ನಾಗಿ ಬಂದಿದೆ. ಸ್ವೀಟು ಅಷ್ಟೇ ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿದ್ದೀನಿ. ನೀವು ಅಷ್ಟೇ ಮನೆಯಲ್ಲಿ ಈ ಮೆಜರ್ಮೆಂಟ್ನ ಉಪಯೋಗಿಸ್ಕೊಂಡು ಕರೆಕ್ಟಾಗಿ ಮಾಡಿ ಮೈಸೂರು ಪಾಕ್ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನು ನಿಮ್ಗೆ ಯಾವ್ದಾದ್ರು ಡಿಶಸ್ ಮಾಡಬೇಕು ಅಂದರೆ ಕಾಮೆಂಟ್ ಮಾಡಿ, ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thanks for watching. Bye.